ಪೂಜ್ಯ ಸಹಾಯಕ ಗುರುಗಳಾದ ಜಾಯ್ ಅಂದ್ರಾದೆಯವರು ನಮ್ಮ ಧರ್ಮ ಕೇಂದ್ರದಿಂದ ಶಿಕಾರಿಪುರ ಧರ್ಮ ಕೇಂದ್ರಕ್ಕೆ ಗುರುಗಳಾಗಿ ತೆರಳುತ್ತಿರುವುದು ಒಂದು ಸಂತೋಷದ ಸುದಿನ. ಆದರೆ ಕೆಲವೇ ದಿನ ಸಾಗರ ಧರ್ಮ ಕೇಂದ್ರದಲ್ಲಿದ್ದು ಹೋಗುತ್ತಿರುವುದು ನಮಗೆ ಬೇಸರವೇ. ಪೂಜ್ಯ ಗುರುಗಳೇ, ಪ್ರಭು ಕ್ರಿಸ್ತನಿಗೆ ಸಮರ್ಪಿತವಾದ ತಮ್ಮ ಜೀವನ ಸ್ವಚ್ಛವಾದ ಹರಿಯುವ ನದಿ ಇದ್ದಂತೆ. ಹೊರಗಡೆಯಾದಲ್ಲಿ ನೀವು ಹೋಗಲೇಬೇಕು. ಆದರೆ ತಾವು ಎರಡು ಸಾವಿರದ ಹದಿನಾರು ಮೇ ಒಂದರಿಂದ ಎರಡು ಸಾವಿರದ ಹದಿನೇಳು ಮೇ ಹಿಂದಿನ ಗುರುಗಳಾದ ಫಾದರ್ ವೀನಸ್ ಜೊತೆಗೆ ಬ್ರದರ್ ಆಗಿ ನಮ್ಮ ಗಿಡದಿಂದ ಮರದವರೆಗೂ ಬೇರೆ ಬೇರೆ ರೀತಿಯ ದೇವರು ಮೆಚ್ಚುವ ಶ್ರಮದ ಕೆಲಸ ಮಾಡಿ ತಮ್ಮ ಅಮೂಲ್ಯ ಸೇವೆಯನ್ನು ಸಲ್ಲಿಸಿದ್ದೀರಿ. ನೀವು ತುಂಬ ಸರಳ ವ್ಯಕ್ತಿಯಾಗಿದ್ದೀರಿ, ಆದರೆ ನೇರ ದಿಟ್ಟ ಸ್ವಭಾವ ಹೊಂದುವರಾಗಿದ್ದೀರಿ. ತಾವು ಈ ಹಿಂದೆಯೇ ನಮ್ಮೆಲ್ಲರಿಗೂ ಚಿರಪರಿಚಿತ ಪರಿಚಿತರು. ಫಾದರ್ ಜಾಯ್ ಅಂದ್ರಾದೆಯವರು ಬೆಂಗಳೂರು ಸಂತ ಪೇತ್ರರ ಗುರುಮಠದಲ್ಲಿ ದೈವಶಾಸ್ತ್ರ ಅಭ್ಯಾಸ ಮಾಡಿ ಹರಿಹರದಲ್ಲಿ ಸೇವಾದರ್ಶಿ ದೀಕ್ಷೆ ಪಡೆದು ಬಾಲ ಯೇಸು ದೇವಾಲಯದಲ್ಲಿ ಗುರುದೀಕ್ಷೆ ಪಡೆದು ಸಹಾಯಕ ಗುರುಗಳಾಗಿ ಹತ್ತು ತಿಂಗಳು ಸೇವೆ ಸಲ್ಲಿಸಿದರು. ಹಾಗೆಯೇ ಉಡುಪಿ ಧರ್ಮಕ್ಷೇತ್ರದ ಮಿಲಾಗ್ರಿಸ್ ಚರ್ಚ್ ಕಲ್ಯಾಣಪುರದಲ್ಲಿ ಸಹಾಯಕ ಗುರುಗಳಾಗಿ ಸುಮಾರು ಎಂಟುನೂರ ಐವತ್ತು ಕುಟುಂಬಗಳನ್ನು ನಿಭಾಯಿಸಿದ ಕೀರ್ತಿ ಇವರದು. ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಹದಿನೇಳರಿಂದ ಸೆಪ್ಟೆಂಬರ್ ಇಪ್ಪತ್ತೆರಡರ ತನಕ ಸತತ ಐದು ತಿಂಗಳು ಐದು ದಿನಗಳ ಕಾಲ ನಮ್ಮ ಧರ್ಮ ಕೇಂದ್ರದಲ್ಲಿ ಏಳ್ನೂರ ಎಂಬತ್ತು ಕುಟುಂಬಗಳನ್ನು ಮನೆಗೆದ್ದ ಒಬ್ಬ ಒಳ್ಳೆಯ ಗುರುವಾಗಿ ಆಧ್ಯಾತ್ಮಿಕ ಸೇವೆಯನ್ನು ನೀಡಿದ್ದಾರೆ. ತಾವಿದ್ದ ಅಲ್ಪ ಅವಧಿಯಲ್ಲಿ ಸಾಗರ ಜನತೆಯ ಸಾಗರ ಜನತೆಯ ಆಗುಹೋಗುಗಳನ್ನು ಅರಿತುಕೊಂಡು ಅನೇಕ ಸಮಿತಿಗಳನ್ನು ರಚಿಸಿ ನಾನು ನಾನು ಎನ್ನದೆ ನಾವು ನಾವು ಎನ್ನುತ್ತಾ ತಮ್ಮ ಮುಂದಾಳತ್ವದಲ್ಲಿ ನಮ್ಮ ಧರ್ಮ ಕೇಂದ್ರದ ಶ್ರೇಷ್ಠ ಗುರುಗಳಾದ ರೆವರೆಂಡ್ ಫಾದರ್ ಫೆಲಿಕ್ಸ್ ಜೋಸೆಫ್ ನೊರೋನಾರವರ ಜುಬಿಲಿಯನ್ನು ಸದ್ದಿಲ್ಲದೆ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟು ಶ್ರೇಯಸ್ಸು ಇವರದು.
ಮಾತು ಬೆಳ್ಳಿ, ಮೌನ ಬಂಗಾರ ಎಂಬಂತೆ ಕಡಿಮೆ ಮಾತು, ಕೆಲಸ ಜಾಸ್ತಿ. ಸಾಗರದ ಜನತೆಗೆ ಇವರು ನೀಡಿದ ಸೇವೆ ಅಪಾರ. ತುಂಬಿದ ಕೊಡ ತುಳುಕುವುದಿಲ್ಲ ಎಂದ ಹಾಗೆ ಪೂಜ್ಯರಲ್ಲಿ ಆಧ್ಯಾತ್ಮಿಕ ಜ್ಞಾನ ತುಂಬಿದೆ. ಗುರುಗಳೇ, ನೀವು ಹೋದೆಡೆಯಲ್ಲಿ ನಿಮ್ಮ ಯೋಜನೆಗಳು ಯೋಚನೆಗಳು ಫಲಪ್ರದವಾಗಲೆಂದು ಸಾಗರದ ಜನತೆಯ ಪರವಾಗಿ ಪ್ರಾರ್ಥಿಸುತ್ತೇವೆ. ನಿಮ್ಮ ಬಾಂಧವ್ಯ ನಮ್ಮೊಂದಿಗೆ ನಿರಂತರವಾಗಿರಲಿ. ನಿಮ್ಮ ಸೇವೆ ಇದೇ ರೀತಿ ಸಾಗಿ ನಿಮ್ಮ ಕೀರ್ತಿ ಹೆಚ್ಚೆಚ್ಚಾಗಿ ಎಲ್ಲೆಡೆ ಹರಡಲಿ. ಪೂಜ್ಯರೇ, ನಿಮಗೆ ಒಳ್ಳೆಯ ಆರೋಗ್ಯ ಭಾಗ್ಯವನ್ನು ಭಗವಂತನು ಸದಾ ನೀಡಲಿ ಎಂದು ಬೇಡುತ್ತಾ, ಸಾಗರದ ಧರ್ಮ ಕೇಂದ್ರದ ಪಾಲನಾ ಪರಿಷತ್ತು, ಆರ್ಥಿಕ ಸಮಿತಿ, ವಿವಿಧ ಸಂಘಟನೆಗಳು ಹಾಗೂ ಸಂತ ಜೋಸೆಫರ ಧರ್ಮ ಕೇಂದ್ರದ ಭಕ್ತಾದಿಗಳ ತುಂಬು ಹೃದಯದಿಂದ ನಿಮ್ಮನ್ನು ಹಾರೈಸುತ್ತೇವೆ.
ದೇವರು ಕಳುಹಿಸುವ ಇನ್ನೊಂದು ಜಾಗಕ್ಕೆ ಹೋಗುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇದನ್ನು ಪಾಲಿಸುತ್ತಾ ಫಾದರ್ ಅಂದ್ರಾದೆರವರು ನಾಳೆ ದಿನ ಶಿಕಾರಿಪುರಕ್ಕೆ ಗುರುಗಳಾಗಿ ತೆರಳಲಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಅದು ಇದು ಕೊಟ್ಟಿದ್ದೇವೆ ನಿಜ, ಆದರೆ ಎಲ್ಲಕ್ಕಿಂತ ಮಿಗಿಲಾಗಿ ನಾವುಗಳು ಅವರಿಗೋಸ್ಕರ, ಅವರ ಧರ್ಮ ಕೇಂದ್ರಕ್ಕೋಸ್ಕರ, ಆ ಜನತೆಗೋಸ್ಕರ, ಅದರಲ್ಲೂ ಅವರ ಸೇವೆ ಫಲಪ್ರದವಾಗಲಿ ಎಂದು ನಮ್ಮ ಅನುದಿನ ಪ್ರಾರ್ಥನೆಯಲ್ಲಿ ಅವರಿಗೋಸ್ಕರ ಪ್ರಾರ್ಥಿಸೋಣ. ಈಗಾಗಲೇ ಹೇಳಿದ್ದಾರೆ, ನನ್ನ ಸುವರ್ಣ ಜೂಬಿಲಿ ಗುರು ಜೂಬಿಲಿ ಆಚರಣೆಯನ್ನು ಬಹಳ ಸೊಗಸಾಗಿ ಆಚರಿಸುವುದರಲ್ಲಿ ಅವರ ಪಾತ್ರ ಮಹತ್ತರವಾದುದು ಎಂಬುದನ್ನು ನಾವು ನೋಡಿದ್ದೇವೆ. ಧರ್ಮ ಕೇಂದ್ರದಲ್ಲಿ ಐಕ್ಯತೆ ಬೆಳೆಯಲಿ, ಪ್ರೀತಿ ಹೆಚ್ಚಲಿ ಮತ್ತು ದೇವರ ದೇವರಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ ನಾವು ಒಬ್ಬೊಬ್ಬರು ಒಂದೊಂದು ಕುಟುಂಬವೂ ಬಾಳುವಂತಾಗಲಿ ಎಂದು ನಾವು ಒಬ್ಬರಿಗೊಬ್ಬರು ಒಬ್ಬರು ಪ್ರಾರ್ಥಿಸೋಣ. ಮತ್ತು ಗುರುಗಳಲ್ಲಿ ನಾನು ಕೇಳಿಕೊಳ್ಳುವುದೇನೆಂದರೆ, ನಮಗೋಸ್ಕರ ಪ್ರಾರ್ಥಿಸಿರಿ. ನಮ್ಮ ಈ ಧರ್ಮ ಕೇಂದ್ರ ಐಕ್ಯತೆಯಲ್ಲಿ ಬೆಳೆಯಲಿ, ಪ್ರೀತಿಯಲ್ಲಿ ಬೆಳೆಯಲಿ ಎಂದು ನೀವು ನಿಮ್ಮ ಜಪದಲ್ಲಿ ಪ್ರಾರ್ಥಿಸಬೇಕೆಂದು ಹೇಳುತ್ತಾ.